ಎಲ್ರಿಗೂ ನಮಸ್ಕಾರ, Kruti In Kitchen ಚಾನಲ್ಗೆ ಸ್ವಾಗತ. ದಿನಾಲು ಒಂದೇ ಥರ ದೋಸೆ ತಿಂದು ತಿಂದು ಬೋರ್ ಆಗಿತ್ತಂತಂದ್ರೆ ಈ ರೀತಿ ಪಾಲಕ್ ಸೊಪ್ಪು ಹಾಕಿ, ಹೆಸರು ಕಾಳು ಹಾಕಿ ಈ ಥರ ಒಂದು ದೋಸೆ ಮಾಡಿಕೊಡೋದ್ರಿಂದ ಮಕ್ಕಳಿಗೂ ಇಷ್ಟ ಆಗ್ತದೆ ಮತ್ತು ಆರೋಗ್ಯಕ್ಕೂ ಒಳ್ಳೇದಿದು. ಒಳ್ಳೆ ನಾಷ್ಟ ಇದು ಬೆಳಿಗ್ಗೆ. ಇವತ್ತು ಪಾಲಕ್ ಸೊಪ್ಪು ಹಾಕಿ ಮತ್ತು ಹೆಸರು ಕಾಳು ಹಾಕಿ ದೋಸೆ ಮಾಡೋದನ್ನು ಹೇಳ್ಕೊಡ್ತಿದ್ದೀನಿ. ಬರ್ರಿ, ಯಾವ ರೀತಿ ಮಾಡೋದು ಅಂತ ತೋರಿಸ್ತಿದ್ದೀನಿ. ಮೊದಲಿಗೆ ಪಾತ್ರೆಗೆ ಎರಡು ಕಪ್ನಷ್ಟು ರೇಷನ್ ಅಕ್ಕಿ ಹಾಕ್ತಾ ಇದ್ದೀನಿ. ನಂತರ ತ್ರೀ ಫೋರ್ತ್ ಕಪ್ನಷ್ಟು ಹೆಸರು ಕಾಳು ಹಾಕ್ತಾ ಇದ್ದೀನಿ. ಸ್ವಲ್ಪ ನೀರು ಹಾಕಿ ಸರಿಯಾಗಿ ಒಂದೆರಡರಿಂದ ಮೂರು ಸಲ ಇದನ್ನು ಸ್ವಚ್ಛಾಗಿ ತೊಳಿತಾ ಇದ್ದೀನಿ. ಇವನ್ನೆಲ್ಲ ಡಸ್ಟ್ ಅದು ಬಹಳ ಇರ್ತದಂತೇಳಿ ಒಂದೆರಡರಿಂದ ಮೂರು ಸಲ ಸರಿಯಾಗಿ ಇದನ್ನೆಲ್ಲ ತೊಳ್ಕೊಂಡು ಮತ್ತೆ ನೀರು ಹಾಕಿ ಇಡೀ ರಾತ್ರಿ ಇವನ್ನ ನೆನೆಯೋಕೆ ಬಿಟ್ಟಿದ್ದೀನಿ. ನೀವು ಬೇಕಾದರೆ ಎರಡು ಮೂರು ಗಂಟೆ ನೆನೆ ಇಟ್ರೂ ಸಾಕು. ನಾನು ಬೆಳಗ್ಗೆ ನಾಷ್ಟಾಕ್ಕಂತ ಹೇಳಿ ರಾತ್ರಿ ಇಡೀ ರಾತ್ರಿನೇ ಮಲ್ಗೋವಾಗ ಇವನ್ನೆಲ್ಲ ನೆನೆಯಕ್ಕೆ ಇಟ್ಟಿದ್ದೆ. ಇವೆಲ್ಲ ನೀರೆಲ್ಲ ಬಸ್ದು ಮಿಕ್ಸಿ ಜಾರ್ಗೆ ಇವೆಲ್ಲ ಹಾಕ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ರುಬ್ಕೋತಾ ಇದ್ದೀನಿ. ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಡ್ರೆ ಸಾಕು. ಪೂರ್ತಿ ಸಣ್ಣಗೆ ನುಣ್ಣಗಾಗೋದು ಬೇಡ, ಇಷ್ಟು ಇದ್ದರೆ ಸಾಕು. ಸ್ವಲ್ಪ ದಪ್ಪನೇ ಇರಬೇಕು ಈ ಹಿಟ್ಟು. ಇವಾಗ ನೋಡಿ, ಈ ರೀತಿ ಇದ್ರೆ ಸಾಕು. ಇದನ್ನ ಒಂದು ಬೌಲ್ಗೆ ಹಾಕ್ತಾ ಇದ್ದೀನಿ. ಇದೇ ಥರನೇ ಉಳಿದಿದ್ದು ಅಕ್ಕಿ ಮತ್ತು ಬೇಳೆನ ಇದೇ ಥರನೇ ರುಬ್ಕೊಂಡು ಬೌಲ್ಗೆ ಹಾಕ್ತಾ ಇದ್ದೀನಿ. ಇವಾಗ ಮಿಕ್ಸಿ ಜಾರ್ಗೆ ಅರ್ಧ ಕಪ್ನಷ್ಟು ಪಾಲಕ್ ಸೊಪ್ಪು ಹಾಕ್ತಾ ಇದ್ದೀನಿ. ಇದನ್ನು ಸರಿಯಾಗಿ ತೊಳೆದ್ಬಿಟ್ಟು ಕಟ್ ಮಾಡಿ ಹಾಕ್ತಾ ಇದ್ದೀನಿ. ನಂತರ ಎರಡು ಮೂರು ಹಸಿ ಮೆಣಸಿನ್ಕಾಯಿ ಹಾಕ್ತಾ ಇದ್ದೀನಿ. ನಂತರ ಒಂದು ಇಂಚಿನಷ್ಟು ಹಸಿ ಶುಂಠಿ ಹಾಕ್ತಾ ಇದ್ದೀನಿ. ಸ್ವಲ್ಪ ನೀರು ಹಾಕ್ತಾ ಇದ್ದೀನಿ. ಇವೆಲ್ಲವನ್ನು ಹಾಕಿ ಸಣ್ಣಾಗಿ ನುಣ್ಣಗೆ ಪೇಸ್ಟ್ ಮಾಡ್ಕೋತಾ ಇದ್ದೀನಿ. ಇವಾಗ ನೋಡಿ, ಈ ರೀತಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ ನಾನು. ರುಬ್ಬಿರುವಂಥ ಪಾಲಕ್ ಪೇಸ್ಟ್ ಇದನ್ನು ಅಕ್ಕಿ ಹಿಟ್ಟಿನ ಜೊತೆ ಹಾಕ್ತಾ ಇದ್ದೀನಿ. ನಂತರ ಅರ್ಧ ಟೀ ಸ್ಪೂನಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಸರಿಯಾಗಿ ಎರಡನ್ನೂ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡಿ, ಕಲರೇ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಇದು. ಹಾಗೆ ತಿನ್ನಕ್ಕೂ ಬಹಳ ರುಚಿಕರವಾದದ್ದು ಮತ್ತು ಆರೋಗ್ಯಕರವಾದ ದೋಸೆ ಇದು. ಈ ರೀತಿ ಎರಡನ್ನೂ ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಸರಿಯಾಗಿ ಕಲಿಸ್ಕೊಂಡು ಈ ರೀತಿ ಹದ ಇದ್ರೆ ಸಾಕು. ಇದ್ರೊಳಗೆ ಪಾಲಕ್ದೊಳಗೆ ಐರನ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ಮಕ್ಕಳಿಗೂ ಎಲ್ಲರಿಗೂ ಆರೋಗ್ಯಕ್ಕೆ ಒಳ್ಳೇದಿದು. ಹಿಟ್ಟು ರೆಡಿ ಆಯಿತು. ಇದಕ್ಕೆ ಸೋಡಾ ಅದು ಏನೂ ಹಾಕೋದು ಬೇಡ, ಸೋಡಾ ಹಾಕ್ದೇನೆ ಮಾಡ್ಬಹುದಿದು. ಇವಾಗ ನೋಡಿ, ಹಂಚ್ ಕಾಯ್ದದ. ಸ್ವಲ್ಪ ದೋಸೆ ಹಿಟ್ಟು ತಗೊಂಡು ದೋಸೆನ ಹಾಕ್ತಾ ಇದ್ದೀನಿ.
ಈ ರೀತಿ ದೋಸೆನ ಹಾಕ್ಕೊಂಡು ಮೇಲ್ಗಡೆ ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಹಾಕಿದ್ರಂತೂ ಬಹಳ ಟೇಸ್ಟಿ ಆಗ್ತದೆ. ಹಾಗಾಗಿ ತುಪ್ಪ ಅಥವಾ ಎಣ್ಣೆ ಯಾವುದಾದ್ರೂ ಹಾಕ್ಬೋದು. ಈ ರೀತಿ ದೋಸೆನ ಎರಡು ಕಡೆ ಸರಿಯಾಗಿ ಬೇಯಿಸ್ಕೊಂಡು ಇವಾಗ ನೋಡಿ, ಪಾಲಕ್ ಮತ್ತು ಹೆಸರು ಕಾಳಿನ ದೋಸೆ ರೆಡಿ ಆಯಿತು. ಇದ್ರ ಜೊತೆಗೆ ಕೆಂಪು ಚಟ್ನಿ ಅಥವಾ ಕಾಯಿ ಚಟ್ನಿ ಯಾವುದಾದ್ರೂ ಮಾಡಿಕೊಂಡು ತಿಂತಾ ಇದ್ರತ್ರು ಭಾರಿ ಟೇಸ್ಟಿಯಾಗಿರ್ತದೆ. ಒಂದ್ಸಲ ನೀವು ಟ್ರೈ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ. ಮತ್ತು ನಾಳೆ ಹೊಸ ರೆಸಿಪಿಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.